ಧೃತರಾಷ್ಟ್ರ ಮತ್ತು ಪಾಂಡು ಇಬ್ಬರೂ ಅಣ್ಣ ತಮ್ಮಂದಿರು, ಚಂದ್ರವಂಶದ ರಾಜಕುಮಾರರು. ಧೃತರಾಷ್ಟ್ರ ಹುಟ್ಟು ಕುರುಡ. ಅವನೇ ಹಸ್ತಿನಾವತಿಯ ಅರಸ. ಧೃತರಾಷ್ಟ್ರನ ಮಕ್ಕಳು ಕೌರವರು, ಪಾಂಡುವಿನ ಮಕ್ಕಳು ಪಾಂಡವರು. ಕೌರವರಲ್ಲಿ ಹಿರಿಯನಾದ ದುರ್ಯೋಧನ ಪಾಂಡವರ ಏಳಿಗೆಯನ್ನ ಸಹಿಸುತ್ತಿರಲಿಲ್ಲ. ಒಮ್ಮೆ ಅವರನ್ನು ವಾರಣಾವತ ಎಂಬಲ್ಲಿಗೆ ಕಳುಹಿಸಿದ. ಅಲ್ಲಿ ತಂಗಲು ಪಾಂಡವರಿಗೆ ಒಂದು ಅರಗಿನ ಮನೆಯನ್ನ ಕಟ್ಟಿಸಿದ. ಒಂದು ದಿನ ಅರಗಿನ ಮನೆಗೆ ಬೆಂಕಿ ಹಚ್ಚಿ ಪಾಂಡವರನ್ನ ಸುಟ್ಟು ಬಿಡುವುದು ಎಂದು ದುರ್ಯೋಧನ ಸಂಚು ಹೂಡಿದ. ಪಾಂಡವರು ಹೇಗೋ ಆ ವಿಷಯವನ್ನ ತಿಳಿದು ತಾವೇ ಅರಗಿನ ಮನೆಗೆ ಬೆಂಕಿ ಹಚ್ಚಿ ಅಲ್ಲಿಂದ ಪಾರಾದರು. ಪಾರಾಗಿ ಬ್ರಾಹ್ಮಣರ ವೇಷದಲ್ಲಿ ಏಕಚಕ್ರನಗರ ಎಂಬ ಊರಿಗೆ ಬಂದು ಅಲ್ಲಿ ವಾಸ ಮಾಡುತ್ತಿದ್ದರು. ಏಕಚಕ್ರ ನಗರದ ಹೊರಗೆ ಒಂದು ಬೆಟ್ಟ ಇತ್ತು. ಆ ಬೆಟ್ಟದ ಮೇಲೆ ಒಬ್ಬ ರಾಕ್ಷಸನಿದ್ದ. ಆ ರಾಕ್ಷಸನ ಹೆಸರು ಬಕಾಸುರ. ಅವನು ಊರಿನ ಜನರಿಗೆ ದೊಡ್ಡ ಪೀಡೆಯಾಗಿದ್ದ. ಪ್ರತಿನಿತ್ಯ ಊರಿನ ಜನ ಅವನಿಗೆ ಒಂದು ಬಂಡಿ ಅನ್ನ ಹಾಗೂ ಒಬ್ಬ ಮನುಷ್ಯನನ್ನ ಆಹಾರವಾಗಿ ಸರದಿ ಪ್ರಕಾರ ಕಳುಹಿಸಬೇಕಾಗಿ ಪರಿಪಾಠವಿತ್ತು. ಇದಕ್ಕೆ ತಪ್ಪಿದರೆ ಇಡೀ ಊರನ್ನೇ ತಿಂದು ಮುಕ್ಕುವುದಾಗಿ ಆ ರಾಕ್ಷಸ ಜನರಿಗೆ ಬೆದರಿಕೆ ಹಾಕಿದ್ದ. ಎಷ್ಟೋ ದಿನಗಳಿಂದ ಇದು ನಡೆದುಕೊಂಡು ಬಂದಿತ್ತು. ಅದೊಂದು ದಿನ ಪಾಂಡವರು ತಾವು ತಂಗಿದ್ದ ಬ್ರಾಹ್ಮಣನ ಮನೆಯಲ್ಲಿ ಅಳುವೊಂದು ಕೇಳಿಸಿತು. ಅಂದು ಬಕಾಸುರನಿಗೆ ಆ ಬ್ರಾಹ್ಮಣನೇ ಆಹಾರವಾಗಿ ಹೋಗಬೇಕಾಗಿತ್ತು. ಮನೆಯ ಯಜಮಾನನೇ ಇಲ್ಲವಾದರೆ ಮುಂದೆ ತಮ್ಮ ಕುಟುಂಬದ ಗತಿ ಏನು ಎಂದು ಮನೆಯ ಹೆಂಗಸು ಅಳುತ್ತಿದ್ದಳು. ಆಗ ಅಲ್ಲಿಗೆ ಪಾಂಡವರ ತಾಯಿ ಕುಂತಿ ಬಂದಳು. ಕುಂತಿ ಅಳುತ್ತಿದ್ದ ಹೆಂಗಸಿಗೆ ಸಮಾಧಾನ ಹೇಳಿ, ಅಯ್ಯ, ನನಗೆ 5 ಮಕ್ಕಳಿದ್ದಾರೆ. ಅವರಲ್ಲಿ ಒಬ್ಬನನ್ನ ನಿನ್ನ ಬದಲು ರಾಕ್ಷಸನಿಗೆ ಆಹಾರವಾಗಿ ಕಳಿಸುತ್ತೇನೆ, ಚಿಂತಿಸಬೇಡ ಎಂದು ಬ್ರಾಹ್ಮಣನಿಗೆ ಹೇಳಿದಳು.
ಬ್ರಾಹ್ಮಣ ಒಪ್ಪುವನೇ? ತನ್ನ ಬದಲು ಇನ್ನೊಬ್ಬ ಸಾಯುವುದೇ? ಇದು ಅಧರ್ಮ ತಾಯಿ, ನಾನು ಒಪ್ಪುವುದಿಲ್ಲ ಎಂದ. ಆಗ ಕುಂತಿ, ಅಯ್ಯ ಬ್ರಾಹ್ಮಣನೇ, ನೀನು ನನ್ನ ಮಗನನ್ನ ಏನೆಂದು ತಿಳಿದಿ? ಅವನು ಶೂರ ವೀರ, ಬಕಾಸುರನಿಗೆ ಆಹುತಿಯಾಗುವನೇ? ಅವನನ್ನೇ ಕೊಂದು ಬರುತ್ತಾನೆ. ಇದರಿಂದ ನಿನಗೂ ಈ ಊರಿಗೂ ನೆಮ್ಮದಿಯಾಗುತ್ತದೆ ಎಂದಳು ಕುಂತಿ. ಬ್ರಾಹ್ಮಣನು ಕುಂತಿಯ ಮಾತಿಗೆ ಒಪ್ಪಿದ. ಕುಂತಿ ಅಂದು ಬಕಾಸುರನಿಗೆ ಆಹಾರವಾಗಿ ತನ್ನ ಮಗ ಭೀಮಸೇನನನ್ನ ಕಳುಹಿಸಿಕೊಟ್ಟಳು. ಭೀಮ ಬಂಡಿ ಅನ್ನವನ್ನ ತೆಗೆದುಕೊಂಡು ಬೆಟ್ಟದ ಪ್ರದೇಶಕ್ಕೆ ಹೋದ. ದಾರಿಯಲ್ಲಿ ತಾನೊಬ್ಬನೇ ಎಲ್ಲ ಅನ್ನವನ್ನು ತಿಂದು ಮುಗಿಸಿದ. ಬಕಾಸುರನ ಬಳಿ ಬರುವ ಹೊತ್ತಿಗೆ ಬಂಡಿಯಲ್ಲಿ ಏನೂ ಉಳಿದಿರಲಿಲ್ಲ. ಸಿಟ್ಟಿಗೆದ್ದ ಬಕಾಸುರ ಭೀಮನ ಮೇಲೆ ಕೈ ಮಾಡಿದ. ಇಬ್ಬರಿಗೂ ಯುದ್ಧವೇ ಆಯಿತು. ಭೀಮ ಮಹಾಪರಾಕ್ರಮಿ, 1000 ಆನೆ ಬಲದ ವೀರ. ಬಕಾಸುರನನ್ನು ಚಚ್ಚಿ ಹಾಕಿದ. ಕೆಲವೇ ಕ್ಷಣಗಳಲ್ಲಿ ರಾಕ್ಷಸನನ್ನ ಕೊಂದು ಹಾಕಿದ. ಬಕಾಸುರ ಸತ್ತ ಎಂಬ ಸಂಗತಿ ತಿಳಿದು ಏಕಚಕ್ರಪುರದ ಜನ ಸಂತೋಷಪಟ್ಟರು. ಇನ್ನು ಭಯ ತಪ್ಪಿತು ಎಂದುಕೊಂಡರು. ಬೇರೆಯವರ ಕಷ್ಟ ಕಂಡು ತನ್ನ ಮಗನನ್ನೇ ಆಹಾರವಾಗಿ ಕಳುಹಿಸಿಕೊಟ್ಟ ಕುಂತಿಯನ್ನ ಹೊಗಳಿದರು. ಅವಳ ಧರ್ಮ ಬುದ್ಧಿಯನ್ನ ಕೊಂಡಾಡಿದರು.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.